ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದಷ್ಟು ಪ್ರಾಡಕ್ಟ್ಸ್ಗಳ ಬಗ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನಿಮಗೆ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಎಲ್ಲನೂ ತುಂಬ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್ಸ್ಗಳಿವು. ಇದರಲ್ಲಿ ಒಂದು the best product ಇದೆ, ಅದು ನಿಮಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೋತೀನಿ. ನಾವು ಆಲ್ರೆಡಿ ಅದನ್ನು ಯೂಸ್ ಮಾಡ್ತಾಯಿದ್ದೀವಿ, ಅದರ ಪ್ರಯೋಜನ ಪಡ್ಕೊಂಡಿದ್ದೀವಿ. ಇದು ನಮ್ಮ ಫ್ಯಾಮಿಲಿಗೆ, ನಮ್ಮ ಮನೆಗೆ ತುಂಬಾ ಯೂಸ್ ಆಗಿದೆ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಿಂದ ನಿಮಗೂ ಸಹ ಅನುಕೂಲ ಆಗುತ್ತೆ ಅನ್ನೋದು ಒಂದೇ ಒಂದು ಉದ್ದೇಶ ಅಷ್ಟೇ. ವಿಡಿಯೋ ನೋಡ್ತಾ ಇರೋರೆಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ನಾನು ಅಮೆಝಾನಿಂದ ತರಿಸಿರೋದು. ಇವೆಲ್ಲ ಪ್ರಾಡಕ್ಟ್ಸ್ಗಳು ತುಂಬ ಕ್ವಾಲಿಟಿ ಇದ್ದು ಮತ್ತು ಇದು ನಮಗೆ ಒಂದು ಒಳ್ಳೆಯ ರಿಸಲ್ಟ್, ಗುಡ್ ರಿಸಲ್ಟ್ ಅನ್ನೋದು ಕೊಡುತ್ತೆ. ಮತ್ತು ಇದು ನಮ್ಮ ಲೈಫ್ಗೆ, ನಮ್ಮ ಡೈಲಿ ರೊಟೀನ್ಗೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು, ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿ, ಪ್ರಾಡಕ್ಟ್ಸ್ಗಳ ಬಗ್ಗೆ ತಿಳ್ಕೊಳ್ಳಿ. ನಾನು ಇವತ್ತು ತೋರಿಸ್ತಾ ಇರೋ ಎಲ್ಲ ಪ್ರಾಡಕ್ಟ್ಸ್ಗಳು ತುಂಬ ಕ್ವಾಲಿಟಿ ಇದ್ದು ಅವು ನಮಗೆ ದಿನನಿತ್ಯದ ಬಳಕೆಗೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೋಡಿ, ನಾನಿಲ್ಲಿ ಇದು ಓಪನ್ ಮಾಡ್ತಾ ಇರೋದು ಡೋರ್ ಮಸ್ಕಿಟೋ ನೆಟ್ ಅಂತ. ಇದು ಸೊಳ್ಳೆಗಳು ಮನೆ ಒಳಗಡೆ ಬರ್ದಲೇ ಇರೋ ಥರ ತಡೆಯುತ್ತೆ. ನಾವು ಕೆಮಿಕಲ್ ಗುಡ್ ನೈಟು ಅದು ಇದು ಅಂತ ಬಳಸೋದಕ್ಕಿಂತ ಸೊಳ್ಳೆಗಳನ್ನ ಬರದೇ ಇರೋ ರೀತಿ ನಾವು ಯಾವಾಗಲೂ ಡೋರ್ ಹಾಕ್ಕೊಂಡು ಇರೋಕ್ಕಾಗಲ್ಲ ಮನೆಯಲ್ಲಿ. ಹಾಗಾಗಿ ಇದನ್ನು ಬಳಸೋದ್ರಿಂದ ನಮ್ಮ ಮನೇಲಿ ಯಾವುದೇ ಸೊಳ್ಳೆ ಮತ್ತು ನೊಣಗಳು ಮತ್ತು ಯಾವುದೇ ಕ್ರಿಮಿಕೀಟಗಳು ಬರೋದು ಅವಾಯ್ಡ್ ಆಗುತ್ತೆ. ನಮ್ಮ ಮನೆ ತೋಟದ ಮನೆ, ನಾವಿರೋದು ತೋಟದಲ್ಲಿ. ಹಾಗಾಗಿ ಇಲ್ಲಿ ತುಂಬಾ ಸೊಳ್ಳೆಗಳ ಕಾಟ ಮತ್ತು ಬೇಸಿಗೆ ಬಂತು ಅಂದರೆ ಬರೀ ನೊಣಗಳ ಕಾಟ. ಯಾಕೆಂದರೆ ನಮ್ಮ ಮನೆಯಲ್ಲಿ ಜಾನುವಾರುಗಳನ್ನ ಸಾಕಿದ್ದೀವಿ, ಹಾಗಾಗಿ ಅದರಿಂದ ತುಂಬ ನೊಣಗಳು ತುಂಬಾ ಜಾಸ್ತಿ ಇದ್ದಾವೆ. ಇವೆಲ್ಲದರಿಂದ ನಾವು ಬೇಸತ್ತು ಹೋಗಿದ್ದಾಗ ನಾನು ಆನ್ಲೈನಲ್ಲಿ ಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಒಂದು the best solution ಇದಕ್ಕೆ ಸಿಕ್ಕಿದ್ದು ಅಂದರೆ ಈ ಮಸ್ಕಿಟೋ ನೆಟ್. ಇದನ್ನು ನಾವು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀವಿ. ಇದರಿಂದ ನಮಗೆ ತುಂಬಾ ನೆಮ್ಮದಿ ಅನ್ನೋದು ಸಿಕ್ಬಿಟ್ಟಿದೆ ಜೀವನದಲ್ಲಿ. ಯಾಕೆ ಅಂದರೆ ಈ ಸೊಳ್ಳೆಗಳ ಕಾಟ ಕಡಿಸ್ಕೊಳ್ಳೋದಾಗಲಿ, ಈ ನೊಣಗಳಿಂದ, ಇವೆಲ್ಲದರಿಂದ ನಮಗೆ ಒಂದು ಮುಕ್ತಿನೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಈಗ ಸದ್ಯಕ್ಕೆ ಯಾವುದೇ ನೊಣಗಳಿಲ್ಲ, ಯಾವುದೇ ಸೊಳ್ಳೆಗಳಿಲ್ಲ. ಅದಕ್ಕೆ ಕಾರಣ ಈ ಮಸ್ಕಿಟೋ ನೆಟ್. ಇದು ತುಂಬಾ ಕ್ವಾಲಿಟಿ ಇರುತ್ತೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಜಸ್ಟ್ ಡೋರ್ಗೆ ಈ ಥರ ಕೊಟ್ಟಿರ್ತಾರೆ.
ಅವರು ಅಂಟಿಸೋದನ್ನು ಕೊಟ್ಟಿರ್ತಾರೆ ಟೇಪು, ಅದನ್ನು ಹಾಕಿ ಡೋರ್ಗೆ ಹಾಕಿ ಅವರು ಈವನ್ ಮೊಳೆಗಳನ್ನು ಕೊಟ್ಟಿರ್ತಾರೆ. ಅದನ್ನು ಒಡೆದು ನೀಟಾಗಿ ಅಂಟಿಸ್ಕೊಂಬಿಟ್ರೆ ಮುಗೀತು. ಮಧ್ಯದಲ್ಲಿ ಈ ಥರ ಮ್ಯಾಗ್ನೆಟಿಂಗ್ ಇರುತ್ತೆ, ಮ್ಯಾಗ್ನೆಟಿಂಗ್ ಸಿಸ್ಟಮು. ನಾವು ಓಡಾಡಬೇಕಾದ್ರೆ ಏನು ತೊಂದರೆ ಆಗಲ್ಲ. ಸುಮ್ಮನೆ ಜಸ್ಟ್ ನಾವು ಅದ್ರ ಕೆಳಗಡೆ ಪಾಸ್ ಆದರೆ ಸಾಕು, ಅದು ಓಪನ್ ಆಗುತ್ತೆ ಮತ್ತು ಅದಷ್ಟಕ್ಕದೇ ಕ್ಲೋಸ್ ಆಗುತ್ತೆ. ನಾನು ಇದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಲಾಸ್ಟಲ್ಲಿ ವೀಡಿಯೋ ಹಾಕಿದ್ದೀನಿ, ವೀಡಿಯೋ ಎಂಡಿಂಗಲ್ಲಿ ತೋರಿಸ್ತಿದ್ದೀನಿ, ಅದನ್ನು ನೋಡಿ ಮಿಸ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ಇದು ತುಂಬ ಯೂಸ್ಫುಲ್ ಆಗುತ್ತೆ ನೋಡಿ. ಅದು ಮೊಳೆಗಳು, ಇದು ಟೇಪ್ ಅಂಟಿಸೋದಕ್ಕೆ ಟೇಪು, ಮೇಲ್ಗಡೆ ಅಂಟಿಸೋದಕ್ಕೆ ಅದು ಚಿಕ್ಕದು ಅದು, ಇದು ಸುತ್ತ ಕೆಳಗಡೆ ಆ ಕಡೆ ಈ ಕಡೆ ಸೈಡ್ಗೆ ಅಂಟಿಸೋದಕ್ಕೆ ನೋಡಿ. ಇದು ಮಸ್ಕಿಟೋ ನೆಟ್, ಯಾವುದೇ ಮಸ್ಕಿಟೋ ಬರಲ್ಲ, ಯಾವುದೇ ನೊಣಗಳು ಮತ್ತು ಈ ಹುಳುಗಳ ಕ್ರಿಮಿಕೀಟಗಳ ಕಾಟ ಇರೋದಿಲ್ಲ ಮನೇಲಿ. ಇದು ನಮಗೆ ಬೇಡ ಅಂದಾಗ ನೆಟ್ಟನ್ನು ಟ್ಯಾಗ್ ಮಾಡ್ಬೋದು, ಅದಕ್ಕೆ ಇದನ್ನು ಕೊಟ್ಟಿರೋದು. ನಾವು ಓಪನ್ ಮಾಡ್ಕೋಬೇಕು ಅಂದಾಗ ಒಂದು ಸ್ವಲ್ಪ ಹೊತ್ತು ಗಾಳಿ ಆಡಲಿ, ಓಪನ್ ಇರಲಿ ಅಂತ ಅನಿಸಿದಾಗ ಅದನ್ನು ಓಪನ್ ಮಾಡಿ ಸೈಡ್ಗೆ ಅದನ್ನು ಟ್ಯಾಗ್ ಮಾಡ್ಬೋದು, ಅದಕ್ಕೆ ಅದು ಯೂಸ್ಫುಲ್ ಆಗುತ್ತೆ. ಇದೆಲ್ಲ ನಮಗೆ ಅಮೆಜಾನಲ್ಲೇ ಸಿಗುತ್ತೆ. ಡೋರ್ ಮಸ್ಕಿಟೋ ನೆಟ್ ಅಂತ ಹೊಡೆದ್ರೆ ಸಾಕು, ನಮಗೆ ಶೋ ಆಗುತ್ತೆ, ನಾವಲ್ಲಿ ಬೈ ಮಾಡ್ಬೋದು. ನೆಕ್ಸ್ಟ್ ಇದು ಇಂಡಿಗೋ ಪೌಡರ್. ಇದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ನಾವು ಹೇರ್ ಕಲರ್ ಮಾಡೋದಕ್ಕೆ ಯಾವುದೇ ಕೆಮಿಕಲ್ ಯೂಸ್ ಮಾಡೋ ಹಾಗಿಲ್ಲ. ಈ ಇಂಡಿಗೋ ಪೌಡರ್ನ ಯೂಸ್ ಮಾಡಿದ್ರೆ ಸಾಕು, ನಮ್ಮ ಹೇರ್ ಕಲರ್ ಬ್ಲ್ಯಾಕ್ ಆಗುತ್ತೆ. ಅದನ್ನೆಲ್ಲ ಹೇಗೆ ಯೂಸ್ ಮಾಡೋದು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ, ತಪ್ಪದೇ ವೀಡಿಯೋಗಳನ್ನ ನೋಡಿ. ಅದು ಬಂಜಾರಸ್ ಪೌಡರ್. ನೆಕ್ಸ್ಟ್ ಇದು ಬಿರಿಂಗರಾಜ ಪೌಡರ್. ಇದು ಸಹ ಹೇರ್ ಆ್ಯಂಡ್ ಸ್ಕಿನ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇವೆಲ್ಲ ನ್ಯಾಚುರಲ್ products ಮತ್ತು ತುಂಬ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳು. ಇದು ನೂಪುರ್ ಹೆನ್ನ, ಹೆನ್ನ ಅಂದರೆ ಮೆಹಂದಿ, ಮೆಹಂದಿ ಪೌಡರ್. ಇದು ಸಹ ಹೇರ್ ಕಲರ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ತೋರಿಸ್ತಾ ಇರೋದು ನಾನು ಸೋಪ್ ಬೇಸ್. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ, ಸೋಪ್ಗಳನ್ನ ತಯಾರು ಮಾಡ್ಕೊಳ್ಳೋದಕ್ಕೆ ಇದು ಸೋಪ್ ಬೇಸ್. ಈ ಸೋಪ್ ಬೇಸಿಂದ ನಮಗೆ ಯಾವುದೇ ಥರ ಸೋಪ್ಗಳು ಬೇಕು ಅಂದರೂ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಇದು ಸೋಪ್ ಮೋಲ್ಡ್. ಸೋಪ್ ಒಂದು ಶೇಪ್ ಬರೋದಕ್ಕೆ ಬೇಕಾಗಿರೋ ಮೇನ್ ಥಿಂಗ್ ಇದು ಅಂತಲೇ ಹೇಳ್ಬೋದು. ಇದು ಸಿಲಿಕಾನ್ ಸೋಪ್ ಬೇಸ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿಯಾಗಿದೆ. ಇವೆಲ್ಲವೂ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಮುಂದೆ ನನ್ನ ಚಾನಲ್ ಹಾಕೋ ವೀಡಿಯೋಗಳಲ್ಲಿ ಈ ಸೋಪ್ ಬೇಸ್ ಹೇಗೆ ಬಳಸ್ಕೊಂಡು ನಾವು ಸೋಪ್ಗಳನ್ನ ಪ್ರಿಪೇರ್ ಮಾಡ್ಕೊಳೋದು ಮನೆಯಲ್ಲಿ ಈಸಿಯಾಗಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ಈ ಕಲರ್ಸ್ಗಳನ್ನ, ಈ ನ್ಯಾಚುರಲ್ ಕಲರ್ಸ್ಗಳನ್ನ ಹೇಗೆ ಮಾಡ್ಕೊಳ್ಳೋದು, ನಮ್ಮ ತಲೆ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದಕ್ಕೆ ಹೇಗೆ ನ್ಯಾಚುರಲ್ ಹೇರ್ ಡೈನ ಮಾಡ್ಕೊಳ್ಳೋದು ಅಂತಲೂ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು ನೀವು.
ನೋಡಿ, ಇಲ್ಲಿ ನಾನು ಮಸ್ಕಿಟೋ ನೆಟ್ನ ನಮ್ಮ ಮನೆ ಡೋರ್ಗೆ ಹಾಕಿದ್ದೀನಿ. ನೋಡಿ, ಅದು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ನನ್ನ ಮಗ ಅಲ್ಲಿ ಹೋಗಿ ಬಂದ, ಅದಷ್ಟಕ್ಕದೇ ಓಪನ್ ಆಗುತ್ತೆ ಮತ್ತು ಕ್ಲೋಸ್ ಆಗುತ್ತೆ. ನಾವೇನು ಇದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಈ ಥರ ಟೇಪ್ ಮಾಡೋದು. ಆ ಟೇಪ್ ಕೊಟ್ಟಿರುತ್ತಾರಲ್ಲ, ಅದನ್ನು ಈ ರೀತಿ ಅಂಟಿಸ್ಕೊಂಡು ಮೊಳೆಗಳನ್ನ ಹೊಡ್ಕೊಂಡ್ರೆ ಅಲ್ಲಲ್ಲೇ ಒಂದೊಂದು ಅದು ನೀಟಾಗಿ ಕೂತ್ಕೊಳ್ಳುತ್ತೆ ಮತ್ತು ಏನು ಕಿತ್ತು ಬರೋಲ್ಲ. ನೋಡಿ, ಇದು ಆಲ್ರೆಡಿ ನಾವು 1 ಇಯರಿಂದ ಯೂಸ್ ಮಾಡ್ತಾಯಿದ್ದೀವಿ. ನಾನು ಇದನ್ನು ಪೂರ್ತಿ ಬಿಚ್ಚಿ ಹಬ್ಬಗಳಲ್ಲಿ ವಾಶ್ ಮಾಡ್ಕೊತೀನಿ ಮತ್ತು ಅದೇ ರೀತಿ ಅಂಟಿಸ್ಕೊತೀನಿ. ಇದು ತುಂಬಾ ಮನೆಗೆ ಯೂಸ್ ಆಗುತ್ತೆ. ನಿಮಗೆ ಬೇಕಾದರೆ ನೀವು ಅಮೆಜಾನ್ನಲ್ಲಿ ಬೈ ಮಾಡ್ಬೋದು. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.